Hi friends, welcome to Kannada moral stories. ನನ್ನ ಹೆಸರು ಪ್ರಮೀಳಾ. ಇದು ಒಬ್ಬ ಸಾಮಾನ್ಯ ಹುಡುಗಿಯ ಕತೆ. ನಾವು ತುಂಬ ಬಡವರು. ನನಗೆ ಓದಬೇಕು ಎನ್ನುವ ಆಸೆ ತುಂಬಾನೇ ಇತ್ತು. ನನ್ನ ಮದುವೆ ನನಗಿಂತ 20 ವರ್ಷದ ದೊಡ್ಡ ವ್ಯಕ್ತಿಯ ಜೊತೆ ನಡೆದಿತ್ತು. ಮನೆಯವರಂತೂ ಆ ವ್ಯಕ್ತಿಯ ಸಂಪಾದನೆ ನೋಡಿ ನನ್ನನ್ನು ಅವರಿಗೆ ಕೊಟ್ಟು ಮದುವೆ ಮಾಡಿದ್ದರು. ನನಗೇನೋ ಅನ್ನಿಸುತ್ತಿತ್ತು, ನಾನು ಗಂಡನ ಮನೆಯಲ್ಲಿ ಸಂತೋಷವಾಗಿ ಇರಬಹುದೆಂದು, ನನ್ನ ಜೀವನದ ಒಳ್ಳೆಯ ದಿನಗಳು ಬರುತ್ತವೆಂದು, ನಾನು ಮುಂದೆ ಓದುವ ಆಸೆ ನೆರವೇರಬಹುದೆಂದು. ಆದರೆ ಇವೆಲ್ಲವೂ ನನ್ನ ತಪ್ಪು ಕಲ್ಪನೆಗಳಾಗಿದ್ದವು. ನನ್ನ ಸಂಸಾರ ಬಹಳ ಬೇಗ ಮುರಿದು ಹೋಗಿತ್ತು. ಮದುವೆಯಾದ ಮೇಲೆ ನಾನು ಒಟ್ಟು ಕುಟುಂಬದಲ್ಲಿ ಸೇರಿದ್ದೆ. ಅತ್ತೆ, ಮಾವ, ನಾದಿನಿ, ಬಾವ, ಅಕ್ಕ ಎಲ್ಲರೂ ಕೂಡಿ ತುಂಬ ಸಂಸಾರದ ಭಾಗವಾಗಿದ್ದೆ. ಮೊದಮೊದಲು ನಾನು ತುಂಬ ಸಂತೋಷ ಪಡುತ್ತಿದ್ದೆ. ಆದರೆ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನಿಷ್ಟದಂತೆ ನನ್ನನ್ನು ನಡೆಸಿಕೊಳ್ಳಲು ಬಯಸಿದ್ದರು. ನನ್ನ ಪ್ರತಿಯೊಂದು ದಿನವೂ ಕೆಲಸದಿಂದಲೇ ಶುರುವಾಗಿ ಕೆಲಸದಲ್ಲಿಯೇ ಮುಕ್ತಾಯವಾಗುತ್ತಿತ್ತು. ಎಲ್ಲ ಕೆಲಸ ಮಾಡಿದರೂ ಪ್ರತಿಯೊಬ್ಬರ ಜೊತೆ ಮಾತು ಕೇಳುವುದು ಸಾಮಾನ್ಯವಾಗಿತ್ತು. ಅತ್ತೆ ಮತ್ತು ಮಾವ ನಾನು ಬಡ ಕುಟುಂಬದಿಂದ ಬಂದಿದ್ದೇನೆ, ವರದಕ್ಷಿಣೆ ತಂದಿರಲಿಲ್ಲ ಎಂದು ಅಪಹಾಸ್ಯ ಮಾಡಿ ಮಾನಸಿಕವಾಗಿ ನನಗೆ ಹಿಂಸೆ ಕೊಡುತ್ತಿದ್ದರು. ನನ್ನ ಗಂಡ ನನಗೆ ಜೊತೆಯಾಗಿ ಇರಬೇಕಾದವನು ನನ್ನ ಕಷ್ಟಗಳನ್ನು ಇನ್ನೂ ಹೆಚ್ಚಿಸುತ್ತಿದ್ದ. ನನ್ನ ಗಂಡ ಎಲ್ಲ ರೀತಿಯ ದೌರ್ಜನ್ಯಗಳನ್ನು ನನ್ನ ಮೇಲೆ ಮಾಡುತ್ತಿದ್ದರು. ಅವರ ನಡವಳಿಕೆ ತುಂಬ ಕೆಟ್ಟದಾಗಿತ್ತು. ನಾನು ನನ್ನ ಆವೇದನೆ ಯಾರಿಗೇ ಹೇಳಿಕೊಳ್ಳಲಿಲ್ಲ. ಯಾರೊಂದಿಗಾದರೂ ಹೇಳಿದರೆ ಪ್ರತಿ ಬಾರಿಯೂ ನನಗೆ ಅದೇ ಉತ್ತರ ಸಿಗುತ್ತದೆ. ಎಲ್ಲ ಗಂಡಸರು ಹಾಗೆಯೇ ಇರುತ್ತಾರೆ, ಹೆಂಡತಿಯೇ ತಾಳ್ಮೆ ಇರಬೇಕು. ನನ್ನ ಹೃದಯಕ್ಕೂ ನಾನು ಇದನ್ನೇ ಹೇಳಿ ಸಮಾಧಾನ ಪಡಿಸುತ್ತಿದ್ದೆ. ಸಮಯದ ಜೊತೆ ನನ್ನ ಸಂಕಷ್ಟಗಳು ದೂರವಾಗಬಹುದು, ಎಲ್ಲ ಒಳ್ಳೆಯ ರೀತಿ ನಡೆಯುತ್ತದೆ ಎಂದು ಭಾವಿಸಿದ್ದೆ. ಒಂದು ಚಿಕ್ಕ ಮಗು ನಿನ್ನ ಜೀವನದಲ್ಲಿ ಬಂದರೆ ಎಲ್ಲ ಸರಿ ಹೋಗುತ್ತದೆ ಎಂದು ಅಮ್ಮ ಹೇಳಿದರು. ನಾನು ಕೂಡ ಅಂದುಕೊಂಡೆ, ಒಂದು ಮಗುವಿಗೆ ಜನ್ಮ ನೀಡಿದರೆ ನನ್ನೆಲ್ಲ ಕಷ್ಟ ಪರಿಹಾರವಾಗುತ್ತದೆ ಎಂದು. ನನ್ನ ಗಂಡ ನನ್ನನ್ನು ಪ್ರೀತಿಸುತ್ತಾರೆ ಅಂದುಕೊಂಡೆ. ಆದರೆ ಆ ಭರವಸೆಯು ಸುಳ್ಳಾಯಿತು. ಏಕೆಂದರೆ ನನ್ನ ಗಂಡ ನನ್ನ ಹತ್ತಿರ ಬರುವುದಿಲ್ಲ. ಹೆಂಡತಿಯ ಮೇಲೆ ಅವನಿಗೆ ಯಾವುದೇ ಆಸೆ ಇರಲಿಲ್ಲ. ನನ್ನ ವೈಯಕ್ತಿಕ ಜೀವನದ ಬಗ್ಗೆ ನಾನು ಯಾರಿಗೆ ಹೇಳಬೇಕು ಎಂದು ಅನೇಕ ಬಾರಿ ಯೋಚಿಸಿದೆ. ಆದರೆ ನಾನು ಹೇಳುವುದನ್ನು ಯಾರು ನಂಬುತ್ತಾರೆ ಎಂಬ ಯೋಚನೆ ಕೂಡ ಇತ್ತು. ಯಾಕೆಂದರೆ ಹೊರಗಿನಿಂದ ನನ್ನ ಗಂಡ ದಷ್ಟಪುಷ್ಟವಾಗಿ ಕಾಣುತ್ತಿದ್ದ. ಒಳ್ಳೆಯ ಮನುಷ್ಯ, ಒಳ್ಳೆಯ ಕುಟುಂಬಸ್ಥ, ಸಂಸ್ಕಾರ ಹೊಂದಿದ ಪುರುಷನಂತೆ ತೋರಿಸಿಕೊಳ್ಳುತ್ತಿದ್ದ. ಒಂದು ದಿನ ನಾನು ಅಡಿಗೆ ಸಾಮಾನುಗಳನ್ನು ಖರೀದಿ ಮಾಡಲು ಮಾರ್ಕೆಟ್ಗೆ ಹೋಗಿದ್ದೆ. ಆಗ ಅಪರಿಚಿತ ಮಹಿಳೆಯೊಬ್ಬರು ನನ್ನ ಬಳಿ ಬಂದು ನನ್ನನ್ನು ಸೂಕ್ಷ್ಮವಾಗಿ ನೋಡಿದರು. ನೀವು ರಮೇಶ್ ಹೆಂಡತಿ ಅಲ್ವಾ ಎಂದು ಕೇಳಿದಾಗ ನನಗೆ ಆಶ್ಚರ್ಯವಾಯಿತು. ಅವರಿಗೆ ನಾನು ಹೇಗೆ ಗೊತ್ತು ಎಂದು ನನಗೆ ಮತ್ತಷ್ಟು ಗಾಬರಿ ಕೂಡ ಆಯಿತು. ನಿಮ್ಮ ಫೋಟೋ ನೋಡಿದ್ದೇನೆ, ನಿನಗೆ ನಾವು ಗೊತ್ತಿದೆ ಎಂದು ಉತ್ತರಿಸಿದಳು. ಆದರೆ ನನಗೆ ಆ ಮಹಿಳೆಯ ಪರಿಚಯವಿಲ್ಲ. ನಂತರ ಆ ಮಹಿಳೆ ಹೇಳಿದ ವಿಷಯ ಕೇಳಿ ನನ್ನ ಹೃದಯ ನುಚ್ಚು ನೂರಾಯಿತು. ನನ್ನ ಕಾಲ ಕೆಳಗೆ ಭೂಮಿ ಕಂಪಿಸಿದಂತಾಯಿತು. ಮಹಿಳೆಯತ್ತ ನೋಡಿದೆ. ಆಕೆ ಹೇಳಿದಳು, ನಿನ್ನ ಗಂಡ ರಮೇಶ್, ಅವನಿಂದ ನಿನಗೆ ಒಂದು ಮಗು ಪಡೆಯಲು ಸಾಧ್ಯವಿಲ್ಲ. ಹೊರಗಿನಿಂದ ಅವನು ತುಂಬ ಆರೋಗ್ಯವಂತನಾಗಿ ಕಾಣುತ್ತಾನೆ, ಆದರೆ ಅವನಿಗೆ ಮಕ್ಕಳಾಗುವುದಿಲ್ಲ.
ಅವರ ಮನೆಯವರಿಗೆ ಈ ಎಲ್ಲ ವಿಷಯ ಗೊತ್ತು. ಯಾವಾಗಲೂ ಹೆಂಡತಿಗೆ ಹಿಂಸೆ ನೀಡುತ್ತಾನೆ. ಈ ರೀತಿ ಮಾಡಿದರೆ ತನ್ನನ್ನು ಎಲ್ಲರೂ ಗಂಡಸು ಎಂದು ಭಾವಿಸುತ್ತಾರೆ ಎನ್ನುವ ಆಲೋಚನೆ ಅವನಿಗೆ. ಮತ್ತು ತನ್ನೊಳಗಿನ ಲೋಪದೋಷವನ್ನು ಯಾರಿಗೂ ಕಾಣಬಾರದು ಎಂದು ಮುಚ್ಚಿಡುತ್ತಾನೆ. ಮತ್ತೊಬ್ಬರ ಮೇಲೆ ಅವನ ದೋಷಗಳನ್ನು ಹೊರಿಸುತ್ತಾನೆ. ಅವನ ಮನೆಯವರು ಮತ್ತು ಕುಟುಂಬಸ್ಥರು ಕೂಡ ಅವನ ಜೊತೆ ನಿಂತು ಸಹಕರಿಸುತ್ತಾರೆ. ನೀವು ಯಾರು? ನನ್ನ ಗಂಡನ ಬಗ್ಗೆ ಏನು ಹೇಳ್ತಾ ಇದ್ದೀರಾ? ಇದೆಲ್ಲ ನಿಮಗೆ ಹೇಗೆ ಗೊತ್ತು? ನಾನು ನಿನ್ನ ಗಂಡನ ಎರಡನೆಯ ಹೆಂಡತಿ. ನಿನ್ನ ಗಂಡನಿಗೆ ನೀನು ಮೂರನೆಯವಳು. ಅವನ ಮೊದಲನೆಯ ಹೆಂಡತಿ ಇದೇ ಕಾರಣಕ್ಕೆ ಅವನಿಗೆ ವಿಚ್ಛೇದನ ಕೊಟ್ಟು ಹೊರಟು ಹೋದಳು. ಇವೆಲ್ಲವನ್ನು ಮುಚ್ಚಿಟ್ಟು ನಂತರ ನನ್ನನ್ನು ಮದುವೆಯಾದರು. ಮದುವೆಯಾಗಿ 2 ವರ್ಷವಾದರೂ ನನಗೆ ಮಕ್ಕಳಾಗಲಿಲ್ಲ. ಆಗ ನಾನು ಡಾಕ್ಟರ್ ಬಳಿ ಎಲ್ಲ ಚೆಕಪ್ಗಳನ್ನು ಮಾಡಿಸಿದೆ. ಆಗ ನನಗೆ ತಿಳಿಯಿತು ನನ್ನ ಗಂಡನಿಗೆ ಯಾವತ್ತಿಗೂ ಮಕ್ಕಳಾಗುವುದಿಲ್ಲ ಎಂದು. ಆದರೂ ಸಹ ಅಡ್ಜಸ್ಟ್ ಮಾಡಿಕೊಂಡು ಹೋಗುತ್ತಿದ್ದೆ. ಆದರೆ ಅವರು ಎಲ್ಲರ ಮುಂದೆ ನನ್ನನ್ನು ಬಂಜೆ ಎಂದು ಆಡಿಕೊಳ್ಳುತ್ತಿದ್ದರು. ಪ್ರತಿದಿನ ಅವರ ಕಾಟಕ್ಕೆ ಬೇಸತ್ತು ನಾನು ಕೂಡ ಅವನಿಗೆ ಡೈವರ್ಸ್ ಕೊಟ್ಟು ಹೊರಟು ಬಂದೆ. ಅವರು ಈಗ ನಿನ್ನನ್ನು ಮದುವೆ ಮಾಡಿಕೊಂಡು ನಿನಗೂ ಇದೇ ಥರ ಮಾಡಿರುತ್ತಾರೆ. ಅವನಿಗೆ ಎಂದಿಗೂ ತಂದೆಯಾಗಲು ಸಾಧ್ಯವಿಲ್ಲ. ಮಹಿಳೆಯ ಈ ಮಾತುಗಳನ್ನು ಕೇಳಿ ನನ್ನ ಕಣ್ಣುಗಳು ಕತ್ತಲಾವರಿಸಿತು. ನನಗೆ ಕಣ್ಣೀರು ನಿಲ್ಲಲೇ ಇಲ್ಲ. ನಾನಂದೆ, ನನಗೂ ಇದ್ಯಾವುದೂ ಗೊತ್ತಿಲ್ಲ. ಆ ಮಹಿಳೆ ಮುಂದುವರೆಸಿ ಹೇಳಿದಳು, ಅವರು ನಿನಗೆ ಮೋಸ ಮಾಡಿದ್ದಾರೆ. ನೀನು ಆದಷ್ಟು ಬೇಗ ಅವನಿಂದ ದೂರವಾಗು. ನಾನಂತೂ ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದೇನೆ. ನಿನ್ನನ್ನು ನೋಡಿದಾಗ ನನಗೆ ಕಳೆದು ಹೋದ ದಿನಗಳು ನೆನಪಾದವು. ನನ್ನಂತೆಯೇ ನೀನು ಕೂಡ ಸಂಕಷ್ಟದಲ್ಲಿರುವಂತೆ ನನಗೆ ತೋರಿತು. ನೀನು ಇನ್ನೂ ಸಣ್ಣವಳು, ನಿನಗೆ ಇನ್ನೂ ಸಮಯವಿದೆ. ನಿನ್ನನ್ನು ನೀನು ರಕ್ಷಿಸಿಕೊ. ಅವರ ಮನದಲ್ಲಿರುವ ಮಾತಿನ ಸತ್ಯತೆಯನ್ನು ಅರಿತುಕೊಂಡೆ ನಾನು. ನಾನಂದೆ, ನೀವು ನನ್ನ ಬಗ್ಗೆ ಚಿಂತಿಸಬೇಡಿ ಎಂದು ಭಾರವಾದ ಮನಸ್ಸಿನಿಂದ ಮನೆಗೆ ಮರಳಿದೆ. ನಾನು ಯೋಚಿಸುತ್ತಿದ್ದೆ, ಈ ಮನೆಯವರು ನನ್ನೊಂದಿಗೆ ಇಷ್ಟು ದೊಡ್ಡ ಸುಳ್ಳು ಹೇಳಿದ್ದಾದರೂ ಯಾಕೆ? ಮೋಸದಿಂದ ನನ್ನನ್ನು ಮದುವೆಯಾಗುವ ಅವಶ್ಯಕತೆ ಏನಿದೆ? ನನ್ನನ್ನು ಯಾಕೆ ಈ ರೀತಿಯಾದಂತಹ ಚಕ್ರವ್ಯೂಹದಲ್ಲಿ ಬಂಧಿಸಿದ್ದಾರೆ? ನಾನು ಎಷ್ಟೋ ಚಿಂತೆಯಲ್ಲಿದ್ದೇನೆಂದರೆ ನನ್ನ ಜೀವನದ ಅತಿ ದೊಡ್ಡ ನಿರ್ಧಾರ ಸುಳ್ಳಿನಿಂದ ಕೂಡಿತ್ತು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಕಣ್ಣೀರು ಹಾಕುತ್ತಾ ಯೋಚಿಸುತ್ತಿದ್ದೆ. ಈ ಸಂಬಂಧದಲ್ಲಿದ್ದರೆ ನನ್ನ ಜೀವನ ಹೀಗೆ ಹಾಳಾಗುತ್ತದೆ, ಜೀವನ ಹೀಗೆ ವ್ಯರ್ಥ ಮಾಡುವುದು ಅಥವಾ ಇನ್ನೊಂದು ದಿಕ್ಕಿನಲ್ಲಿ ಹೊಸ ರೀತಿ ಶುರು ಮಾಡಲು ಧೈರ್ಯ ತೋರುವುದು ಗೊತ್ತಾಗಲಿಲ್ಲ. ಇದೇ ಮೊದಲ ಕ್ಷಣ ನಾನು ನನ್ನ ಜೀವನದ ಬಗ್ಗೆ ಯೋಚಿಸುತ್ತಿರುವುದು. ಇದು ನನ್ನ ಜೀವನದ ಹೊಸದೊಂದು ವಿಷಯವಾಗಿತ್ತು. ನನ್ನ ತಂದೆ ತಾಯಿಗೆ ನಾವು 5 ಜನ ಸಹೋದರಿಯರು. ನಾವು ತುಂಬ ಬಡವರು. ನಾವು ಬಡವರಾದರೂ ತಂದೆ ತಾಯಿ ನಮ್ಮನ್ನು ಅತಿ ಪ್ರೀತಿಯಿಂದಲೇ ಬೆಳೆಸಿದ್ದರು. ನಾನು ಎಲ್ಲರಿಗಿಂತ ಕೊನೆಯವಳು. ಅಕ್ಕಂದಿರಿಗೆ ಮದುವೆಯಾಗಿ ಅವರು ತಮ್ಮ ಗಂಡಂದಿರ ಮನೆಯಲ್ಲಿ ವಾಸಿಸುತ್ತಿದ್ದರು. ಯಾವಾಗ ನನ್ನ ಗಂಡನ ಮೊದಲನೆಯ ಹೆಂಡತಿಯರ ಬಗ್ಗೆ ಮತ್ತು ಅವರು ಯಾವತ್ತೂ ತಂದೆ ಆಗುವುದಿಲ್ಲ ಎಂದು ತಿಳಿದು ನನ್ನ ಪ್ರಪಂಚವೇ ಕತ್ತಲಾಯಿತು. ನಾನು ನನ್ನ ಗಂಡನೊಂದಿಗೆ ಪ್ರೀತಿಯಿಂದಲೇ ಇರುತ್ತಿದ್ದೆ. ಅವರು ನನಗೆ ಸತ್ಯ ಹೇಳಿದ್ದರೆ ಅವರ ಜೊತೆಯಲ್ಲಿಯೇ ಬದುಕುತ್ತಿದ್ದೆ. ಆದರೆ ಅವರೊಳಗೆ ಲೋಪವಿಟ್ಟುಕೊಂಡು ದರ್ಪ ತೋರಿಸುತ್ತಿದ್ದರು. ಅವರು ತಮ್ಮ ಪುರುಷತ್ವದ ಮೇಲೆ ಬೆರಳು ತೋರಲು ಯಾರಿಗೂ ಅವಕಾಶ ಕೊಡುತ್ತಿರಲಿಲ್ಲ. ಅವರ ತಲೆಯಲ್ಲಿ ನಾನೊಬ್ಬ ಗಂಡಸು, ಸ್ತ್ರೀಯರ ಮೇಲೆ ಪುರುಷತ್ವ ಸಾಬೀತುಪಡಿಸಬೇಕೆಂದು ತಿಳಿದಿದ್ದರು.
ನನ್ನಲ್ಲಿ ಯಾವುದೇ ಕಮ್ಮಿ ಇಲ್ಲ ಎಂಬ ಯೋಚನೆ ಅವರನ್ನು ಹಾಳು ಮಾಡುತ್ತಿತ್ತು. ಅಲ್ಲದೆ ಅವರೊಂದಿಗೆ ಮದುವೆಯಾದವರ ಜೀವನ ಕೂಡ ಹಾಳಾಗುತ್ತಿತ್ತು. ಇದೆಲ್ಲ ಯೋಚಿಸುವಾಗ ನನಗೂ ಇವರಿಂದ ದೂರವಾದರೆ ಒಳ್ಳೆಯದೆಂದು ಅನ್ನಿಸುತ್ತಿತ್ತು. ಹೊಸ ಬದುಕು ರೂಪಿಸುವುದು ಉತ್ತಮ ಎಂದು ಯೋಚಿಸತೊಡಗಿದೆ. ಬೆಳಿಗ್ಗೆ ಮೊದಲು ನನ್ನ ತಾಯಿಗೆ ಫೋನ್ ಮಾಡಿ ವಿಷಯ ಹೇಳಿದೆ. ಆಗ ನನಗೆ ತಿಳಿಯಿತು ನನ್ನ ತಂದೆ ತಾಯಿಗೆ ಎಲ್ಲ ಮೊದಲೇ ಗೊತ್ತಿದೆ ಎಂದು. ಅವರು ನನ್ನನ್ನು ಮೂರನೆಯ ಮದುವೆ ಮಾಡಿಕೊಟ್ಟಿದ್ದರು. ಅಮ್ಮ, ನಾನು ನಿಮಗೆ ಅಷ್ಟು ಭಾರವಾಗಿದ್ದೆನಾ? ಈ ರೀತಿಯಾದಂತಹ ಮದುವೆ ಮಾಡುವುದಕ್ಕಿಂತ ನನಗೆ ಒಂದಿಷ್ಟು ವಿಷ ಕೊಟ್ಟು ಸಾಯಿಸಿದರೆ ಚೆನ್ನಾಗಿರ್ತಿತ್ತು. ಅವನಿಗೆ ನಾನು ಮೂರನೆಯ ಹೆಂಡತಿ, ಸಾಲದೆಂಬಂತೆ ಅವನಿಂದ ತಂದೆಯಾಗಲು ಸಹ ಸಾಧ್ಯವಿಲ್ಲ. ಮನೆಯವರಾದರೂ ಚೆನ್ನಾಗಿರುತ್ತಾರೆ ಅಂದುಕೊಂಡರೆ ಅವರು ಪ್ರತಿದಿನ ನನಗೆ ಚಿತ್ರಹಿಂಸೆ ಕೊಡುತ್ತಾರೆ. ನನಗೆ ಬದುಕಬೇಕು ಎನ್ನುವ ಆಸೆಯೇ ಇಲ್ಲ. ಬೇಗ ಸಾವು ಬಂದರೆ ಚೆನ್ನಾಗಿರುತ್ತದೆ ಅನ್ನಿಸುತ್ತದೆ. ಅಮ್ಮನ ಬಳಿ ಮಾತನಾಡಲು ನನಗೆ ಇಷ್ಟವಾಗಲಿಲ್ಲ. ಹೆತ್ತ ಮಗಳಿಗೆ ಇಷ್ಟು ದೊಡ್ಡ ಮೋಸ ಮಾಡಿದ್ದಾರೆ ಎಂದು ನಾನು ಫೋನನ್ನು ಕಟ್ ಮಾಡಿದೆ. ನಾನು ನಂತರ ನನ್ನ ಅಕ್ಕನಿಗೆ ಫೋನ್ ಮಾಡಿದೆ. ನನ್ನ ದೊಡ್ಡ ಅಕ್ಕ ನನ್ನ ಮಾತುಗಳು ಅವಳಿಗೆ ಅರ್ಥವಾಗಬಹುದು, ನನಗೆ ಅವಳು ಯಾವುದಾದರೂ ಸಲಹೆ ಕೊಡಬಹುದು ಎಂದು ಭಾವಿಸಿದೆ. ಅಕ್ಕನಿಗೆ ಫೋನ್ ಮಾಡಿದೆ. ಆದರೆ ನನ್ನ ಮನದಲ್ಲಿ ಇನ್ನೂ ಹೆಚ್ಚು ಆತಂಕದ ಬೀಜ ಬಿತ್ತಿದಳು ಅವಳು. ನೋಡು ಪ್ರಮೀಳಾ, ನಾವೇನೋ ಬಡವರು, ನಿನಗೆ ಗೊತ್ತು, ವರದಕ್ಷಿಣೆ ಇಲ್ಲದೆ ನಿನ್ನ ಮದುವೆಯಾಗಿದೆ. ಇಂತಹ ಸಂಬಂಧಗಳು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಈಗ ನೀನು ಆ ಮನೆ ಬಿಟ್ಟು ಬಂದರೆ ನಿನ್ನನ್ನು ಇನ್ನೊಮ್ಮೆ ಯಾರು ಮದುವೆ ಮಾಡುತ್ತಾರೆ? ನಮ್ಮ ತಂದೆ ತಾಯಿಗೆ ಮೊದಲೇ ಕಷ್ಟದಲ್ಲಿದ್ದಾರೆ. ನೀನು ಈಗ ಮನೆ ಬಿಟ್ಟು ಬಂದರೆ ಅವರು ಜೀವಿಸಲು ಸಹ ಕಷ್ಟವಾಗುತ್ತದೆ. ನನಗನ್ನಿಸಿತು ನನ್ನ ನೋವುಗಳನ್ನು ಯಾರಿಗಾದರೂ ಅರ್ಥವಾಗಬಹುದು ಎಂದು. ಆದರೆ ನನ್ನ ಕಷ್ಟಗಳನ್ನು ಅವರ್ಯಾರೂ ಲೆಕ್ಕಿಸಲೇ ಇಲ್ಲ. ಅವಳು ನನ್ನ ಸಮಸ್ಯೆಗಳನ್ನು ನಿರ್ಲಕ್ಷಿಸಿ ಸತ್ಯವನ್ನು ಮರೆಮಾಚುತ್ತಾ ಮಾತನಾಡಲು ಪ್ರಯತ್ನಿಸಿದಳು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತದೆ. ಅವೆಲ್ಲದಕ್ಕೂ ಮನೆ ಬಿಟ್ಟು ಹೋಗಬೇಕು ಅಂತಲ್ಲ. ನಾನು ಕೂಡ ಖುಷಿಯಾಗಿಲ್ಲ. ನನಗೆ ಮೂವರು ಮಕ್ಕಳಿದ್ದಾರೆ. ನಿನ್ನ ಭಾವ ನನ್ನನ್ನು ಎಷ್ಟು ಹಿಂಸಿಸುತ್ತಾರೆ. ಅತ್ತೆ ಮಾವ ಕೂಡ ಹಾಗೇನೆ. ನೀನು ಎಷ್ಟೋ ಅದೃಷ್ಟವಂತಳು. ನಿನಗೆ ಯಾವ ಕಷ್ಟನೂ ಇಲ್ಲ. ಮಕ್ಕಳನ್ನು ಬೆಳೆಸುವ ಚಿಂತೆ ಕೂಡ ಇಲ್ಲ. ಜೀವನವನ್ನು ಆರಾಮವಾಗಿ ಕಲಿಯಬಹುದು. ಭಗವಂತನನ್ನು ನಂಬು. ಸಮಯದ ಜೊತೆ ಎಲ್ಲವೂ ಸರಿ ಹೋಗುತ್ತದೆ. ಅಕ್ಕನ ಮಾತು ಕೇಳಿ ನನ್ನ ಮನಸ್ಸು ಇನ್ನಷ್ಟು ಭಾರವಾಯಿತು. ನಾನು ಅವಳಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ನನಗನ್ನಿಸಿತು, ಇವಳು ನನ್ನ ಅಕ್ಕ, ನನ್ನ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತಾಳೆ ಅಂತ. ಆದರೆ ಅವಳು ನನ್ನನ್ನು ಹೆಚ್ಚು ಗೊಂದಲದಲ್ಲಿ ಸಿಕ್ಕಿಸಿದಳು. ನಾನು ಆ ಕ್ಷಣಕ್ಕೆ ಸುಮ್ಮನಾದೆ. ನನ್ನೊಳಗೆ ಒಂದು ಚಂಡಮಾರುತವೇ ಎದ್ದಿತ್ತು. ನನ್ನ ಸಮಸ್ಯೆಗೆ ಸೂಕ್ತ ಪರಿಹಾರ ಕೊಂಡುಕೊಳ್ಳುವುದು ನಾನಂದುಕೊಂಡಷ್ಟು ಸುಲಭವಾಗಿಲ್ಲ. ನನ್ನ ಸುತ್ತಲೂ ಕಣ್ಣು ಹಾಯಿಸಿದಾಗ ತಿಳಿಯಿತು, ಇದು ನಮ್ಮ ಪ್ರಪಂಚದ ವಾಸ್ತವ ಸ್ಥಿತಿ. ನನ್ನ ಸುತ್ತಲಿನ ಹೆಂಗಸರು ಇದೇ ರೀತಿ ಜೀವಿಸುತ್ತಿದ್ದರು. ಅವರೆಷ್ಟೇ ಕಷ್ಟದಲ್ಲಿದ್ದರೂ ಅದನ್ನು ಸಹಿಸಿಕೊಂಡು ಮುಂದಕ್ಕೆ ಸಾಗುತ್ತಿದ್ದರು. ಅವರ ತಂದೆ ತಾಯಿ ಒಳ್ಳೆಯವರಾದರೆ ತಮ್ಮ ಮಕ್ಕಳನ್ನು ಈ ಕಷ್ಟದಿಂದ ಹೊರತರುತ್ತಿದ್ದರು. ಆದರೆ ಇದು ನನ್ನ ವಿಧಿ. ಭಗವಂತ ನನಗೆ ಈ ಸಹನೆಗೆ ಯಾವುದಾದರೂ ಒಂದು ದಿನ ಒಂದು ವರ ಕೊಟ್ಟೇ ಕೊಡುತ್ತಾನೆ. ಸಮಯ ನಿಧಾನವಾಗಿ ಸಾಗುತ್ತಿತ್ತು. ಆದರೆ ನನ್ನ ಪರಿಸ್ಥಿತಿ ಇನ್ನಷ್ಟು ಹಾಳಾಗುತ್ತಿತ್ತು. ನನ್ನ ಗಂಡ ಅವರ ಮನೆಯವರು ಏನೆಲ್ಲ ಇಲ್ಲ ಸಲ್ಲದ್ದು ಹೇಳತೊಡಗಿದರು.
ಅವರು ನನ್ನನ್ನು ಬಂಜೆ ಎಂದು, ನಮ್ಮ ವಂಶವನ್ನು ನೀನು ಬೆಳೆಸುವುದಿಲ್ಲ ಎಂದು ಸುಳ್ಳು ಕತೆ ಹರಡಿದರು. ಇದನ್ನೆಲ್ಲ ಸಹಿಸಿಕೊಳ್ಳುತ್ತಾ ಈಗ 5 ವರ್ಷವಾಯಿತು. ಇಲ್ಲಿಯವರೆಗೂ ನಾನು ತಾಯಿಯಾಗಲಿಲ್ಲ. ಇದನ್ನು ಯೋಚಿಸಿಯೇ ನನ್ನ ಮನಸ್ಸು ಒಡೆದು ಹೋಗುತ್ತಿತ್ತು. ನನಗೆ ಚೆನ್ನಾಗಿ ಗೊತ್ತಿದೆ, ಕೊರತೆ ಇರುವುದು ನನ್ನಲ್ಲಲ್ಲ, ನನ್ನ ಗಂಡನಿಗೆ ಎಂದು. ಅವರೆಂದೂ ನನ್ನಲ್ಲಿ ಈ ವಿಷಯ ಹೇಳಿರಲಿಲ್ಲ. ಆದರೆ ಅವರ ಮೊದಲನೆಯ ಪತ್ನಿ ನನಗೆ ಈ ವಿಷಯ ಹೇಳಿದ್ದಳು. ವಿಷಯದ ನಂತರ ಮುಚ್ಚಿಟ್ಟು ನನ್ನ ಮೇಲೆ ಬಂಜೆ ಎಂದು ಆರೋಪ ಹೊರಿಸಿದ್ದರು. ಕಳೆದ 5 ವರ್ಷಗಳಲ್ಲಿ ಗಂಡನಿಂದ ನನಗೆ ಯಾವುದೇ ಸುಖ ಸಿಗಲಿಲ್ಲ. ಗಂಡ ಹೆಂಡತಿ ಸಂಬಂಧವೂ ನಮ್ಮ ಮಧ್ಯೆ ಇರಲಿಲ್ಲ. ಅವರು ನನ್ನೊಂದಿಗೆ ಗಲಾಟೆ ಜಗಳ ಮಾಡುತ್ತಿದ್ದರು ಮತ್ತು ನಾದಿನಿಯ ಮಾತು ಕೇಳಿ ನನ್ನ ಮೇಲೆ ಕೈ ಮಾಡುತ್ತಿದ್ದರು. ಹೀಗೆ ಮಾಡುವುದರಿಂದ ಅವರ ಪುರುಷತ್ವ ಸಾಬೀತಾಗುತ್ತದೆ ಎಂದು ಅವರು ತಿಳಿದಿದ್ದರು. ಅವರ ಕೊರತೆ ಮನೆಯವರಿಗೆಲ್ಲರಿಗೂ ಗೊತ್ತಿತ್ತು. ಅತ್ತೆ ಮತ್ತು ನಾದಿನಿಯರು ಎಲ್ಲರೂ ಸೇರಿ ನನ್ನ ಮೇಲೆ ಆರೋಪ ಹೊರಿಸಿ ನನಗೆ ತೊಂದರೆ ಕೊಡುತ್ತಿದ್ದರು. ಇದರ ಬಗ್ಗೆ ನಾನು ಯಾರ ಬಳಿಯೂ ಹೇಳಲಿಲ್ಲ. ಹೇಳಲು ಸಹ ನನಗೆ ಯಾರೂ ಇರಲಿಲ್ಲ. ನಾನು ಬೇಸರದಿಂದ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. ಯಾವ ಮುಖ ಇಟ್ಟುಕೊಂಡು ನನ್ನಲ್ಲಿ ಈ ರೀತಿ ಮಾತುಗಳನ್ನು ಹೇಳುತ್ತಿದ್ದಾರೆ? ಅವರಿಗೇ ಗೊತ್ತಿದೆ ಅವರಿಗೆಂದೂ ಮಕ್ಕಳಾಗುವುದಿಲ್ಲ ಎಂದು. ಅವರ ಮನಸ್ಸಿನಲ್ಲಿ ತಾನು ಮಾಡುವುದಕ್ಕೆ ಬೇಸರವಾಗಲಿ ನಾಚಿಕೆಯಾಗಲಿ ಇರಲಿಲ್ಲ ಅವರಿಗೆ. ನಾನೇ ಇದೆಲ್ಲದಕ್ಕೂ ಕಾರಣ ಎನ್ನುವಂತೆ ನಡೆಸಿಕೊಳ್ಳುತ್ತಿದ್ದರು. ಪ್ರತಿ ಕ್ಷಣವೂ ನನ್ನಿಂದಾಗಿ ಅವರ ಮಗನ ಜೀವನ ಹಾಳಾಯಿತು, ಅವನ ಹೆಸರು ಹಾಳಾಯಿತು, ಅವರ ಮಗನಿಗೆ ಸಂತಾನ ಭಾಗ್ಯ ಇಲ್ಲವೆಂದು ಹೀಯಾಳಿಸುತ್ತಿದ್ದರು. ಇದನ್ನೆಲ್ಲ ಸಹಿಸಿಕೊಂಡು ನನ್ನ ಆತ್ಮ ಕೂಡ ಬೇಸರ ಪಟ್ಟುಕೊಳ್ಳುತ್ತಿತ್ತು. ದೇವರು ನನ್ನ ತ್ಯಾಗಕ್ಕೆ, ನನ್ನ ಸಹನೆಗೆ ತಕ್ಕ ಪ್ರತಿಫಲ ನೀಡುತ್ತಾನೆ ಎಂದು ನನ್ನ ಹೃದಯವನ್ನು ನಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ದಿನದಿಂದ ದಿನಕ್ಕೆ ಇನ್ನೂ ಕಷ್ಟಕರವಾಗುತ್ತಿತ್ತು. ನನ್ನ ಜೀವನದಲ್ಲಿ ಯಾವುದೇ ಸಂಬಂಧಗಳಿಲ್ಲ, ಯಾವುದೇ ಭರವಸೆಯೂ ಇಲ್ಲ. ನನ್ನ ಜೀವನ ಪೂರ್ತಿ ಹೇಗೆ ಸಾಗುತ್ತದೆಯೇ ಎಂಬ ಪ್ರಶ್ನೆ ಮೂಡುತ್ತಿತ್ತು. ಮರಣದವರೆಗೂ ಮನುಷ್ಯ ಮೃಗಗಳ ಜೊತೆ ಈ ತೊಂದರೆಗಳನ್ನು ಸಹಿಸಿ ಬದುಕಬೇಕಾಗುತ್ತದೆಯೇ ಅನ್ನುವ ಆತಂಕ ಕೂಡ ಕಾಡುತ್ತಿತ್ತು. ಉತ್ತರವಿಲ್ಲದ ಪ್ರಶ್ನೆಗಳು ಮತ್ತು ಮನದ ನೋವಿನ ಜೊತೆ ನನ್ನ ದಿನಗಳು ಸಾಗುತ್ತಿದ್ದವು. ದಿನನಿತ್ಯ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ, ಭಗವಂತ, ಈ ಪರೀಕ್ಷೆಗಳಿಂದ ನನ್ನನ್ನು ಮುಕ್ತಿಗೊಳಿಸು ಎಂದು. ಪ್ರತಿಯೊಂದು ಹೆಣ್ಣು ತಾಯಿಯಾಗುತ್ತಾಳೆ. ಆದರೆ ಪ್ರತಿಯೊಬ್ಬ ಹೆಣ್ಣಿನಲ್ಲಿಯೂ ತಾಯಿಯ ಹೃದಯವಿರುವುದಿಲ್ಲ. ತನ್ನಲ್ಲಿ ತಾಯಿತನದ ಮನಸ್ಸಿತ್ತು. ತನಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಮಕ್ಕಳಿಗಾಗಿ ತವಿಕಿಸುವ ಹೃದಯ ಬಡಿತವಿತ್ತು. ಅಕ್ಕಪಕ್ಕದವರ ಮನೆಯ ಮಕ್ಕಳನ್ನು ನೋಡಿ, ಅವರ ಆಟ ಮತ್ತು ಸಂತೋಷಗಳನ್ನು ನೋಡಿ ಸಂತೋಷ ಪಡುತ್ತಿದ್ದೆ. ನನ್ನದೊಂದು ಮಗುವಿದ್ದರೆ ಆ ಮಗುವನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೆ. ನಾನು ಈಗಲೂ ಯೋಚಿಸುತ್ತೇನೆ, ನಮ್ಮಿಬ್ಬರ ಸಂಬಂಧ ಸ್ವಲ್ಪ ಮಟ್ಟಿಗಾದರೂ ಸರಿ ಹೋಗಲಿ ಎಂದು. ಯಾವತ್ತೂ ನಾನು ಅವರ ಜೊತೆಯಲ್ಲಿಯೇ ಇರುತ್ತೇನೆ, ಎಷ್ಟೇ ಕಷ್ಟ ಬಂದರೂ ಸರಿ. ಆದರೆ ನನ್ನ ಗಂಡ ನನ್ನ ಜೊತೆ ನಡೆದುಕೊಳ್ಳುವ ರೀತಿ ನನಗೆ ತುಂಬ ನೋವು ಕೊಡುತ್ತಿತ್ತು. ಒಂದು ಮಗುವಿಗಾಗಿ ನನ್ನ ಮನಸ್ಸು ಎಷ್ಟು ಹಂಬಲಿಸತೊಡಗಿತು. ಎಲ್ಲಾದರೂ ಒಂದು ಮಗುವನ್ನು ನೋಡಿದರೆ ಮನಸ್ಸು ಇನ್ನಷ್ಟು ವೇದನೆಯಿಂದ ಅಳುತ್ತಿತ್ತು. ನನ್ನ ಜೀವನ ನರಕ ಸದೃಶವಾಗಿತ್ತು. ನನ್ನ ಗಂಡ ಸ್ವಾರ್ಥಿ ಮತ್ತು ಕೆಟ್ಟ ಮನುಷ್ಯ. ನನ್ನ ಬಗ್ಗೆ ಅವನ ಮನಸ್ಸಿನಲ್ಲಿ ಗೌರವ ಮತ್ತು ಪ್ರೀತಿ ಇಲ್ಲವೇ ಇಲ್ಲ.
ನನಗೆಲ್ಲ ಗೊತ್ತಿತ್ತು ಅವರು ಒಳ್ಳೆಯ ಮನುಷ್ಯನಲ್ಲವೆಂದು. ಆದರೂ ಮನಸ್ಸಿನಲ್ಲೊಂದು ಆಸೆ ಇತ್ತು, ಮಕ್ಕಳು ಆದರೆ ನಮ್ಮ ಪ್ರಪಂಚ ಬದಲಾಗುತ್ತದೆ ಎಂದು, ಮಕ್ಕಳಾದರೆ ನನ್ನ ಜೀವನದ ಸಂಕಷ್ಟಗಳನ್ನು ಸಹಿಸುವ ತಾಕತ್ತು ಸಿಗುತ್ತದೆ ಎಂದು. ಆದರೆ ಅದು ಕನಸಾಗಿಯೇ ಉಳಿಯುತ್ತಿತ್ತು. ಜೀವನವು ಕಷ್ಟಕರವಾಗಿ ಮುಂದೆ ಸಾಗುತ್ತಿತ್ತು. ಒಂದು ದಿನ ಕೋಪದಲ್ಲಿ ನನ್ನ ಗಂಡನೊಂದಿಗೆ ಹೇಳಿದೆ, ನನ್ನನ್ನು ಬಿಟ್ಟು ಬಿಡಿ, ನಿಮ್ಮೊಂದಿಗೆ ಸಂಸಾರ ಮಾಡಲು ನನಗೆ ಶಿಕ್ಷೆಯಾಗಿದೆ. ಈ ಮಾತು ಕೇಳಿ ಅವರು ಕೋಪದಿಂದ ಚೀರಾಡಿದರು. ನಿನಗೆ ವಿಚ್ಛೇದನ ನೀಡಲು ನನಗೆ ಒಂದು ಕ್ಷಣ ಸಾಕು, ಆದರೆ ನಂತರ ನಿನ್ನ ಜೀವನ ಏನಾಗುತ್ತದೆ ಗೊತ್ತಾ? ನಮ್ಮ ಮದುವೆಯಾಗಿ 7 ವರ್ಷಗಳಾಗಿವೆ. ಈ 7 ವರ್ಷಗಳಲ್ಲಿ ನನಗೆ ಒಂದು ಮಗು ಜನಿಸಿಲ್ಲ. ನಾನು ನಿನ್ನನ್ನು ಬಿಟ್ಟು ಬೇರೆಯಾಗಿ ಇನ್ನೊಂದು ಮದುವೆಯಾಗುತ್ತೇನೆ. ನಿನ್ನ ಬಗ್ಗೆ ಯೋಚಿಸುವವರು ಕೇಳುವವರು ನಿನಗೆ ಯಾರೂ ದಿಕ್ಕಿಲ್ಲ. ನಾನು ನಿನಗೆ ಬಂಜೆ ಪಟ್ಟ ಕಟ್ಟುತ್ತೇನೆ. ಆಗ ನೀನು ಏನು ಮಾಡ್ತೀಯಾ? ನಿನ್ನನ್ನು ಯಾರು ಮದುವೆಯಾಗಲು ಬಯಸುತ್ತಾರೆ? ತನ್ನಲ್ಲಿ ಇಷ್ಟು ದೊಡ್ಡ ಲೋಪ ಹೊಂದಿರುವ ಈ ವ್ಯಕ್ತಿ ಇನ್ನೊಬ್ಬರನ್ನು ದೂಷಿಸುವುದು ಹೇಗೆ ಎಂದು ನನಗೆ ತುಂಬ ಆಶ್ಚರ್ಯವಾಯಿತು. ಬೆದರಿಕೆ ಹಾಕುವಾಗ ಸ್ವಲ್ಪವೂ ಹೆದರುವುದಿಲ್ಲ. ಅವನಿಗೆ 4ನೇ ಹೆಂಡತಿ ಸಿಗುವುದು ಕೂಡ ಖಚಿತ ಎಂದು ನಾನು ಆಶ್ಚರ್ಯ ಪಡುತ್ತಿದ್ದೆ. ಈ ಮನುಷ್ಯ ಎಂತಹ ಕೆಟ್ಟ ವ್ಯಕ್ತಿ. ನಾನು ಈಗ ಮನಸ್ಸಿನಲ್ಲಿ ತುಂಬ ಧೈರ್ಯ ತಂದುಕೊಂಡು ಮತ್ತು ಕೋಪದಿಂದ ಅವನಿಗೆ ಹೇಳಿದೆ, ನಿಮ್ಮ ಹೆಂಡತಿಯರು ನಿಮ್ಮನ್ನು ಬಿಟ್ಟು ಹೋದ ಕಾರಣ ಏನೆಂದು ನನಗೆ ಗೊತ್ತು. ನೀವು ಬಂಜೆ, ನಿಮಗೆ ಮಕ್ಕಳಾಗುವುದಿಲ್ಲ. ನನ್ನ ಮಾತು ಕೇಳಿ ಅವನು ಕುದಿಯತೊಡಗಿದ. ನನ್ನ ಮಾತನ್ನು ನಿಲ್ಲಿಸಿ ನನ್ನ ಮೇಲೆ ಆರೋಪ ಹೊರಿಸಿದರು. ಸುಳ್ಳು ಆಪಾದನೆ ಹೊರಿಸುತ್ತಿದ್ದೇನೆ ಎಂದು ನನ್ನ ಕಪಾಳಕ್ಕೆ ಜೋರಾಗಿ ಬಾರಿಸಿದರು. ನನ್ನನ್ನು ಪ್ರೀತಿಸುತ್ತೇನೆ ಅನ್ನುವ ಈ ವ್ಯಕ್ತಿ ನನ್ನ ಜೊತೆ ಹೀಗೆ ನಡೆದುಕೊಳ್ಳಲು ಹೇಗೆ ಸಾಧ್ಯ? ನನ್ನ ಜೀವನದಲ್ಲಿ ಬಣ್ಣರಹಿತವಾಗಿ ಇನ್ನೂ ಕೆಟ್ಟದಾಗಿತ್ತು. ಆ ಮನೆಯಲ್ಲಿ ನನ್ನನ್ನು ಯಾರೂ ಗೌರವಿಸುವವರಿಲ್ಲ. ಮನೆಯ ಎಲ್ಲ ಕೆಲಸಗಳನ್ನು ನಾನೇ ಮಾಡಬೇಕಾಗಿತ್ತು. ಮನೆಯಲ್ಲಿ ಇತರ ಸೊಸೆಯರು ಇದ್ದರೂ ಮನೆಯ ಕೆಲಸ ಮಾಡುವ ಜವಾಬ್ದಾರಿ ಮಾತ್ರ ನನ್ನದು. ನನಗೆ ಬೇರೆ ದಾರಿ ಇರಲಿಲ್ಲ. ಇದೆಲ್ಲ ನನಗೆ ನರಕವಾಗಿತ್ತು. ಒಂದು ಮಾತು ಎದುರಾಡದೆ ಇವೆಲ್ಲವನ್ನು ಸಹಿಸಿಕೊಂಡು ಬದುಕುತ್ತಿದ್ದೆ. ಜೀವನವೆಲ್ಲ ಇದೇ ಥರ ಈ ನರಕದಲ್ಲಿ ಜೀವಿಸಬೇಕೇನೋ ಎಂದು ಯೋಚಿಸುತ್ತಿದ್ದೆ. ನನ್ನ ಮನಸ್ಸು ಪ್ರತಿ ಕ್ಷಣ ಹತಾಶೆಯಲ್ಲಿ ಮುಳುಗಿ ಸಾಯುತ್ತಿತ್ತು. ಆದರೆ ಕಣ್ಣಂಚಿನಲ್ಲಿ ಒಂದು ಸಣ್ಣ ಭರವಸೆ ಎಲ್ಲೋ ಬಾಕಿ ಇತ್ತು. ಭಗವಂತನಲ್ಲಿ ನನ್ನ ಪರೀಕ್ಷೆಗಳನ್ನು ಕೊನೆಗೊಳಿಸು ಎಂದು ಬೇಡುತ್ತಿದ್ದೆ. ಜೀವನದಲ್ಲಿ ಒಂದು ಚಿಕ್ಕ ಸಂತೋಷವನ್ನಾದರೂ ನೀಡು ಭಗವಂತ ಎಂದು ಪ್ರಾರ್ಥಿಸುತ್ತಿದ್ದೆ. ನನ್ನ ಅವಸ್ಥೆ ಹೇಗಾಗಿದೆ ಎಂದರೆ ಪ್ರತಿಯೊಂದು ಪ್ರಾರ್ಥನೆಯ ನಂತರ ನನ್ನ ಕಷ್ಟಗಳು ಇನ್ನಷ್ಟು ಹೆಚ್ಚಾಗುತ್ತಿದ್ದವು. ಯಾವತ್ತಾದರೂ ಈ ಕಷ್ಟ ಕಾರ್ಪಣ್ಯಗಳ ಬದಲಾಗಿ ಯಾವುದಾದರೂ ಸುಖ ಸಿಗಬಹುದಾ ಎಂಬ ಪ್ರಶ್ನೆ ಇಂದಿಗೂ ಹಾಗೇ ಇದೆ. ನನ್ನ ಗಂಡನಿಗೆ ಆಫೀಸ್ನಿಂದ ಬೇರೆ ನಗರಕ್ಕೆ ಟ್ರಾನ್ಸ್ಫರ್ ಆಯಿತು. ಅವರಿಗೆ ಅಲ್ಲಿ 2-3 ವರ್ಷ ಕೆಲಸ ಮಾಡಬೇಕಿತ್ತು. ಈ ವಿಷಯ ನನಗೆ ಎಷ್ಟು ಸಂತೋಷ ನೀಡುತ್ತೆಂದು ಹೇಳಲು ಸಾಧ್ಯವಿಲ್ಲ. ಆದರೆ ಅವರು ಒಬ್ಬರೇ ಊರಿಗೆ ಹೋಗಲು ನಿರ್ಧರಿಸಿದ್ದರು. ನನ್ನನ್ನು ಅವರ ತಾಯಿಯ ಮನೆಯಲ್ಲಿಯೇ ಬಿಟ್ಟು ಹೋಗುವಾಗ ನನಗೆ ಸ್ವಲ್ಪ ಮಟ್ಟಿಗೆ ಸ್ವಾತಂತ್ರ್ಯ ನೀಡಿದರು. ನನಗೆ ತವರು ಮನೆಯಲ್ಲಿ ಸ್ವಲ್ಪ ದಿನ ಇರಲು ಅವಕಾಶ ನೀಡಿದರು. ಇದು ನನಗೆ ನೀಡಿದ ಖುಷಿ ಅಪಾರವಾದದ್ದು. ತವರು ಮನೆಗೆ ಹೋಗಿ ತಂದೆ ತಾಯಿ ಜೊತೆ ಸ್ವಲ್ಪ ಸಮಯ ಕಳೆಯಬಹುದು. ಅಲ್ಲಿಗೆ ಹೋಗಲು ಮೊದಲು ನನಗೆ ಅನುಮತಿ ಇರಲಿಲ್ಲ.
ಈಗ ನನ್ನ ಗಂಡ ಊರಿಗೆ ಹೋಗುವ ಮುಂಚೆ ನನ್ನನ್ನು ದೇವಸ್ಥಾನಕ್ಕೆಂದು ಕರೆದುಕೊಂಡು ಹೋದರು. ನಾವು ದಾರಿಯಲ್ಲಿ ನಡೆದುಕೊಂಡು ನಿಧಾನವಾಗಿ ಹೋಗುತ್ತಿರಬೇಕಾದರೆ ಅಲ್ಲಿ ಯಾರೋ ಒಂದು ಸಣ್ಣ ಮಗು ಅಳುತ್ತಿರುವ ಧ್ವನಿ ಕೇಳಿಸಿತು. ಅದೊಂದು ನಿರ್ಜನ ಪ್ರದೇಶ. ನಾವು ಸುತ್ತಮುತ್ತಲೂ ಹುಡುಕಾಡಿದೆವು. ಅಲ್ಲಿ ಯಾರೂ ಕಾಣಿಸಲಿಲ್ಲ. ಅಲ್ಲಿ ಕಸದ ರಾಶಿಯಲ್ಲಿ ಒಂದು ಸಣ್ಣ ಮಗುವಿನ ಅಳು. ನಾವು ತಕ್ಷಣ ಮಗುವನ್ನು ಎತ್ತಿಕೊಂಡು ಪಕ್ಕದ ಊರಿನಲ್ಲಿ ಇರುವ ಕ್ಲಿನಿಕ್ಗೆ ಹೋದೆವು. ಮಗುವನ್ನು ಅಲ್ಲಿ ಡಾಕ್ಟರ್ ಮೊದಲು ಚೆಕ್ ಮಾಡಿದರು. ನಂತರ ನೀಟಾಗಿ ತೊಳೆದು ಅದಕ್ಕೆ ಒಂದು ಬಟ್ಟೆಯನ್ನು ಸಹ ಸುತ್ತಿದರು. ಆ ಮಗು ಇವತ್ತೇ ಹುಟ್ಟಿದಂತಹ ನವಜಾತ ಶಿಶುವಾಗಿತ್ತು. ಅದು ಹೆಣ್ಣು ಮಗು. ಆದ್ದರಿಂದಲೇ ಯಾರೋ ಕಸದಲ್ಲಿ ಬಿಸಾಕಿದ್ದರು ಅನಿಸುತ್ತೆ. ನಾನು ನನ್ನ ಗಂಡನಿಗೆ ಕೇಳಿದೆ, ರೀ, ನಾವು ಈ ಮಗುವನ್ನು ಸಾಕಿಕೊಳ್ಳೋಣವೇ? ಮೊದಲು ಅವನು ಯೋಚಿಸಿದ. ನಂತರ ಸರಿ ಆಯಿತು ಎಂದು ಹೇಳಿದ. ನಾವು ಆ ಮಗುವನ್ನು ತೆಗೆದುಕೊಂಡು ಮನೆಗೆ ಹೋದೆವು. ಆದರೆ ಮನೆಯಲ್ಲಿ ಯಾರೂ ಅನಾಥ ಮಗುವನ್ನು ಸಾಕಿಕೊಳ್ಳಲು ಒಪ್ಪಿಕೊಳ್ಳಲಿಲ್ಲ. ನಂತರ ಗಂಡ ತಕ್ಷಣ ನನ್ನ ಬಟ್ಟೆಗಳನ್ನು ಕೂಡ ಪ್ಯಾಕ್ ಮಾಡಿಕೊ, ನಾವಿಬ್ಬರೂ ಸೇರಿ ಈ ಊರು ಬಿಟ್ಟು ಹೊರಟು ಹೋಗೋಣ. ನನ್ನ ಇಬ್ಬರು ಹೆಂಡತಿಯರು ನನ್ನ ಈ ಲೋಪದಿಂದ ನನ್ನನ್ನು ಬಿಟ್ಟು ಹೋದರು. ನೀನು ಎಷ್ಟೊಂದು ಕಷ್ಟಗಳನ್ನು ಅನುಭವಿಸಿ ಇಷ್ಟು ವರ್ಷದಿಂದ ನನ್ನ ಜೊತೆಯಲ್ಲಿಯೇ ಇದ್ದೀಯ. ಈಗ ನಿನಗೆ ಸಿಕ್ಕಿರುವ ಈ ಸಂತೋಷವನ್ನು ನಾನು ನಿನ್ನಿಂದ ದೂರ ಮಾಡುವುದಿಲ್ಲ. ಯಾರಿಗೂ ಸಹ ದೂರ ಮಾಡಲು ಅವಕಾಶ ಕೊಡುವುದಿಲ್ಲ. ನಮ್ಮ ಮಗುವನ್ನು ಕರೆದುಕೊಂಡು ನಾವು ಊರು ಬಿಟ್ಟು ಬೇರೆ ಊರಿಗೆ ಹೊರಟು ಹೋಗೋಣ ಎಂದೆವು. ನಾವು ತಕ್ಷಣ ಮಗುವನ್ನು ಕರೆದುಕೊಂಡು ಟ್ರಾನ್ಸ್ಫರ್ ಆದ ಊರಿಗೆ ಬಂದೆವು. ಈಗ ನಮ್ಮ ಮನೆಯಲ್ಲಿ ತುಂಬ ಸಂತೋಷವಿತ್ತು. ನನ್ನ ಗಂಡ ನನ್ನನ್ನು ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳತೊಡಗಿದ. ನಮ್ಮಿಬ್ಬರ ಕೊರತೆಯನ್ನು ಆ ಮಗು ನೀಗಿಸಿತ್ತು. ಆ ಮಗುವಿನಿಂದ ನಮ್ಮ ಮನೆ ಈಗ ಪರಿಪೂರ್ಣವಾಗಿ ಸುಖ ಸಂತೋಷದಿಂದ ತುಂಬಿ ತುಳುಕುತ್ತಿತ್ತು. ಆ ಮಗುವಿನಿಂದ ನಾನು ಈಗ ತಾಯಿಯಾಗಿದ್ದೆ. ನನ್ನ ಗಂಡ ಈಗ ತಂದೆಯಾಗಿದ್ದ. ಈ ಸಂತೋಷ ನಮ್ಮ ಜೀವನಕ್ಕೆ ಸಾಕಾಗುವಷ್ಟಿತ್ತು. ಈಗ ನನ್ನ ಗಂಡನಿಗೂ ಅವನ ತಪ್ಪಿನ ಅರಿವಾಗಿತ್ತು. ಅವನು ನನ್ನಲ್ಲಿ ಕ್ಷಮಾಪಣೆ ಕೇಳಿದ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.